ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M S N Bangalore cartoon ಚಾನಲ್ಗೆ ಸ್ವಾಗತ. ಇವತ್ತು ವಿಡಿಯೋನ ಸ್ವಲ್ಪ ಬೇಗನೆ ಹಾಕ್ತಾ ಇದ್ದೀನಿ. ಈ ಸ್ಟೋರಿ ಬಂದ್ಬಿಟ್ಟು ಲಕ್ಷ್ಮಿ ವೆಡ್ಸ್ ರವಿದು. ಹಿಂದಿನ ಎಪಿಸೋಡ್ನ ಯಾರೆಲ್ಲ ನೋಡ್ಕೊಂಬಂದಿಲ್ಲ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಹಿಂದಿನ ಎಪಿಸೋಡಲ್ಲಿ ಭದ್ರ ರವಿನ ಕೊಲೆ ಮಾಡೋದಕ್ಕೆ ಅಂತ ಬಂದಿರ್ತಾನೆ. ಆಗ ರವಿ ಅವನು ಸರಿಯಾಗಿ ಒದ್ದು ಬುದ್ಧಿ ಕಲ್ಸಿರ್ತಾನೆ. ಅದ್ರ ಮುಂದೆ ಏನಾಗುತ್ತೆ, ಲಕ್ಷ್ಮಿ ಇವಾಗ ಮನೆಗೆ ಹೋಗ್ತಾಳೆ, ಮನೇಲಿ ಏನ್ ನಡೆಯುತ್ತೆ ಅಂತ ನೋಡೋಣ ಬನ್ನಿ. ಇವತ್ತಿನ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ.
ಆ, ಲಕ್ಷ್ಮಿ, ನಾನು ಭದ್ರನ ಹತ್ರ ಆ ರೀತಿ ಎಲ್ಲ ಮಾತಾಡಿದ್ನಲ್ಲ, ನಿನಗೇನಾದರೂ ಬೇಜಾರಾಯ್ತಾ?
ಆ, ಯಾವ ಮಾತಿನ ಬಗ್ಗೆ?
ಅದೇ, ನಾನು ಲಕ್ಷ್ಮಿನೇ ಮದುವೆ ಮಾಡ್ಕೊಳ್ಳೋದು, ನಾವಿಬ್ರು ಇಷ್ಟಪಡ್ತಿದೀವಿ ಅಂತ ನಾನು ಸ್ವಲ್ಪ ಜೋರ್ ಜೋರ್ಗೆ ಹೇಳ್ಬಿಟ್ಟೆ. ನೀನು ಪರ್ಮಿಷನ್ ತಗೊಳ್ದೇನೆ ನಾನು ನಿನ್ನ ಬಗ್ಗೆ ಈ ರೀತಿ ಮಾತಾಡಿದೆ. ಅದು ಮುಂದೆ ಯಾವ ರೀತಿ ಪರಿಣಾಮ ಬೀರುತ್ತೋ ಗೊತ್ತಿಲ್ಲ. ಆ, ಈ ಥರ ನಾನು ಹೇಳಿದ್ದನ್ನ ಭದ್ರ ಊರಲ್ಲಿ ಎಲ್ಲಿ ಬೇಕಾದ್ರೂ ಹೇಳ್ಬೋದು, ನಿಮ್ಮ ಮನೇಲೂ ಹೇಳ್ಬೋದು. ಆಮೇಲೆ ಸುಮ್ಮನೆ ನಿನ್ನ ಬಗ್ಗೆ ತಪ್ಪಾಗಿ ತಿಳ್ಕೊತಾರಲ್ಲ. ನಾನು ಹದಿನೈದು ದಿನ ಮಟ್ಟಕ್ಕೆ ಅಂತ ಬಂದು ಇವ್ರಿಗೆ ಏನೇನೋ ಆಗೋಯ್ತು. ನನಗೆ ಕೋಪ ತಡ್ಕೊಳಕ್ಕಾಗ್ಲಿಲ್ಲ, ಅದಕ್ಕೆ ಆ ರೀತಿ ಎಲ್ಲ ಮಾತಾಡ್ಬಿಟ್ಟೆ. ಬೇಜಾರ್ ಮಾಡ್ಕೋಬೇಡ.
<laughs> ಇಲ್ಲ ಬಿಡಿ ರಾಕೇಶ್ ಅವರೇ, ನನಗೇನು ಬೇಜಾರಿಲ್ಲ. ಆದ್ರೂ ನಿಮಗೆ ತುಂಬಾನೇ ಧೈರ್ಯ ಇದೆ ಬಿಡಿ. ಆ ಭದ್ರ ಹುಟ್ಟು ರೌಡಿ ಅವನು. ಅವನು ಆಡೋ ಮಾತಿಗೆ, ನಡ್ಕೊಳ್ಳೋ ರೀತಿಗೆ ಎಂಥವ್ರಿಗಾದ್ರೂ ಭಯ ಆಗುತ್ತೆ. ಅದು ಅಲ್ಲದೆ ಬಂದು ಹೊಡೆದ್ನಲ್ಲ, ನನಗಂತೂ ಎಷ್ಟು ಭಯ ಆಯ್ತು ಅಂತಂದ್ರೆ ನನ್ನ ಪ್ರಾಣನೇ ಹೋದಾಗಾಗ್ಬಿಡ್ತು. ಸದ್ಯ ನಿಮಗೇನೂ ಆಗ್ಲಿಲ್ವಲ್ಲ, ನಿಮಗೇನು ಹೆಚ್ಚು ಕಮ್ಮಿ ಆಗ್ಬಿಡುತ್ತು ಅಂತ ತುಂಬಾನೇ ಭಯ ಆಗಿತ್ತು.
ನನ್ನ ಬಗ್ಗೆ ಏನೂ ತಲೆ ಕೆಡಿಸ್ಕೊಂಬೇಡ ಲಕ್ಷ್ಮಿ, ನನಗೇನೂ ಆಗೋದಿಲ್ಲ.
ಹಾಗಲ್ಲ ರಾಕೇಶ್ ಅವರೇ, ಊರು ಸುತ್ತಕ್ಕೆ ಅಂತ ನಾನು ನಿಮ್ಮನ್ನು ಹೊರಗಡೆ ಕರ್ಕೊ ಬಂದಿದ್ದೀನಿ. ನನ್ನಿಂದ ನಿಮಗೆ ತೊಂದರೆ ಆದ್ರೆ ಪಾಪ ನಿಮ್ಮ ತಾಯಿ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟು ಕಳಿಸಿರ್ತಾರೆ ಇಷ್ಟು ದೂರ. ನೀವು ನನ್ನ ಹಾಗೆ ಬಡತನದಿಂದ ಬಂದಿರೋರಲ್ವಾ, ಎಷ್ಟು ಕಷ್ಟಪಟ್ಟು ನಿಮ್ಮ ತಾಯಿ ನಿಮ್ಮನ್ನ ಬೆಳೆಸಿರ್ತಾರೆ. ನಿಮಗೇನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಅವ್ರಿಗೆ ಎಷ್ಟು ನೋವಾಗ್ಬೇಡ. ಪಾಪ ಅವರು ನಿಮಗೆ ಬರೋ ಒಂದು ಹದಿನೈದು ಸಾವಿರ ಸಂಬಳದಲ್ಲಿ ಜೀವನ ಮಾಡ್ತಿರ್ತಾರೆ. ಅವರೂ ಅವರು ನಿಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ. ನಿಮಗೇನಾರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಪಾಪ ಅವ್ರಿಗೆ ಯಾರಿರ್ತಾರೆ ಹೇಳಿ?
ಓ, ನಮ್ಮ ತಾಯಿ ಬಗ್ಗೆ ಯೋಚನೆ ನಿಂಗೆ?
ಹೌದು, ನನಗೂ ಕೂಡ ಏನೋ ಗೊತ್ತಿಲ್ಲ, ನನ್ನ ಪ್ರಾಣನೇ ಹೋಗ್ತಿದ್ಯೇನೋ ಅಂತ ಅನ್ಸ್ಬಿಡ್ತು. ಆ ಭದ್ರ ಏನು ಮಾಡ್ಬಿಡ್ತಾನೋ ನಿಮಗೆ ಅಂತ ಅನ್ಕೊಂಡಿದ್ದೆ.
ಹ್ಮ್ ಅದು ಸರಿ, ನನಗೇನಾದ್ರು ಆಗಿದ್ದಿದ್ರೆ ಏನ್ ಮಾಡ್ತಿದ್ದೆ?
ಅಯ್ಯೋ ಬಿಡ್ತು ಅನ್ನಿ, ನಿಮಗೇನಾದ್ರು ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ನನ್ನ ಕೈಲಿ ತಡ್ಕೊಳಕ್ ಆಗ್ತಿರ್ಲಿಲ್ಲ. ನಿಮಗೆ ನಿಮಗೇನೂ ಆಗ್ಬಾರ್ದು.
ಹೇ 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 ಲಕ್ಷ್ಮಿ, ಏನಿದು? ಯಾಕೆ ಕಣ್ಣೀರಾಗ್ತಿದ್ಯಾ?
ಗೊತ್ತಿಲ್ಲ ರಾಕೇಶ್ ಅವರೇ, ನನಗದನ್ನ ನೆನ್ಸ್ಕೊಂಡ್ರೆ ಕಣ್ಣಲ್ಲಿ ಹಾಗೆ ನೀರು ಬಂದ್ಬಿಡುತ್ತೆ, ಯಾಕೋ ಗೊತ್ತಿಲ್ಲ.
ಹೇ ಲಕ್ಷ್ಮಿ, ನಾನು ಸುಮ್ಮನೆ ಕೇಳಿದೆ ಅಷ್ಟೇ, ಅಳಬೇಡ, ನನಗೇನೂ ಆಗೋದಿಲ್ಲ.
ಅಂಕಲ್, ನಿಮ್ಮ ಮಗ ರವಿ ಯಾವಾಗ ಇಲ್ಲಿಗೆ ಬರ್ತಾನೆ? ಫೋನ್ ಮಾಡಿದಾಗೆಲ್ಲ ಮುಂದಿನ ವಾರ ಬರ್ತೀನಿ, ಮುಂದಿನ ತಿಂಗಳು ಬರ್ತೀನಿ ಅಂತ ಕತೆನೇ ಹೊಡಿತಾನ ಅವನು.
ಹಾಗಲ್ಲಮ್ಮ ಕೀರ್ತಿ, ಅವನು ಅಲ್ಲಿ ಯಾವುದೋ ಜಾಬ್ ಮಾಡ್ತಿದ್ದಾನಂತೆ. ಅವನು ಜಾಬಲ್ಲಿ ಬ್ಯುಸಿ ಇರ್ತಾನಲ್ಲ.
ಅಯ್ಯೋ ಅಂಕಲ್, ಅವನಿಗೇನೋ ಯಾರ್ದೋ ಕಂಪ್ನಿನಲ್ಲಿ ಕೆಲಸ ಮಾಡೋ ಅಂಥದ್ದು. ನಿಮ್ದೇ ಇಷ್ಟು ದೊಡ್ಡ ಕಂಪ್ನಿ ಇದೆ, ಅವನದೇ ಅಲ್ವಾ ಅದು? ಅವನ ಕಂಪ್ನಿ ನೋಡ್ಕೊಳ್ಳೋದು ಬಿಟ್ಟು ಬೇರೆಯವ್ರ ಕಂಪ್ನಿ ಉದ್ಧಾರ ಮಾಡಕ್ ಹೋಗಿದ್ದಾನಾ?
ನಾನು ಎಷ್ಟೋ ಸರಿ ಹೇಳಿದ್ದೀನಮ್ಮ ಅವನಿಗೆ, ನಮ್ದೇ ಇದೆಯಲ್ಲೋ ಅಂತ. ಅವ್ನು ನನ್ನ ಮಾತು ಕೇಳಬೇಕಲ್ಲ. ಮುಂಚೆಯಿಂದನೂ ಅವ್ನು ಹೇಳಿದ್ದೇ ಆಗಬೇಕು. ತುಂಬಾ ಸ್ವಾಭಿಮಾನಿ ಅವನು. ಸ್ವಂತವಾಗಿ ದುಡ್ದು ಮೇಲ್ ಬರ್ಬೇಕು ಅನ್ನೋದೇ ಅವ್ನ ಗುರಿ. ನಾನ್ ಬೆಳ್ತಿರೋ ಕಂಪ್ನಿನಲ್ಲಿ ಕೆಲಸ ಮಾಡಿದ್ರೆ ಏನ್ ಸಾಧಿಸ್ದಂಗೆ ಆಗುತ್ತೆ ಅಂತ ಕೇಳ್ತಾನಮ್ಮ.
ಹ್ಮ್, ನಿಮ್ಮ ಮಗ ಏನೋ ಮಾಡೋದಕ್ಕೆ ಹೊರಟಿದ್ದಾನ ಅಂಕಲ್ ಹಂಗಿದ್ರೆ.
ಹ್ಮ್ ನಾನು ಅವನಿಗೆ ಫೋನ್ ಮಾಡ್ಬೇಕು ಅನ್ಕೊಂಡೆ ಕಣಮ್ಮ. ಒಂದು ಹೊಸ ಪ್ರಾಜೆಕ್ಟ್ ಬಂದಿದೆ. ಪ್ರಾಜೆಕ್ಟ್ನ ಡೀಲ್ ಮಾಡೋದಕ್ಕೆ ಅವನನ್ನೇ ಬರೋದಕ್ಕೆ ಹೇಳೋಣ ಅನ್ಕೊಂಡಿದ್ದೀನಿ.
ಏನು, ರವಿನ್ ಕರೆಸ್ತೀರಾ?
ಹ್ಮ್ ಬರೋದಕ್ಕೆ ಹೇಳೋಣ ಅನ್ಕೊಂಡಿದ್ದೀನಿ. ನೋಡ್ಬೇಕು ಏನ್ ಮಾಡ್ತಾನೆ ಅಂತ.
Uncle please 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 uncle, ಕರೆಸಿ ಅವನನ್ನ. ಪ್ರಾಜೆಕ್ಟ್ ನೆಪದಲ್ಲಾದರೂ ಅವನ ಜೊತೆ ಸ್ವಲ್ಪ ದಿನ ಇರ್ಬೋದು. ನಾನು ಅವನು ಎಷ್ಟು ಕ್ಲೋಸ್ ಫ್ರೆಂಡ್ಸು, ಎಷ್ಟೊಂದು ವರ್ಷ ಆಯ್ತು ಅವನನ್ನು ನೋಡಿ. ಇಂಡಿಯಾಗೆ ಹೋಗೋಣ ಅಂತಂದ್ರೆ ಟೈಮೇ ಇಲ್ಲ ನನಗೆ. ಇಲ್ಲಿಗೆ ಕರ್ಸ್ಕೊಂಬಿಡಿ ಅಂಕಲ್.
ಆಯ್ತಮ್ಮ, ಈಗ ಫೋನ್ ಮಾಡ್ತೀನಿ ಇರು, ನಿನ್ ಮುಂದೆನೆ ಮಾಡ್ತೀನಿ. ಏನ್ ಹೇಳ್ತಾ ನೋಡೋಣ.
ಲಕ್ಷ್ಮಿ, ಇವಾಗ ಕಣ್ಣೀರು ಒರ್ಸ್ಕೋತೀಯೋ ಇಲ್ವೋ? ಅಳಬೇಡ. ಅಬ್ಬಬ್ಬ, ಕೆಲ್ಸದ ಮೇಲೆ ಬಂದು ಒಂದು ಹುಡುಗಿ ಕಣ್ಣಲ್ಲಿ ನೀರಾಕ್ಸಂಗಾಯ್ತು ನಾನು. ಇವಾಗ ನೋಡು, ನೀನೇನಾದ್ರು ಅಳೋದು ನಿಲ್ಸಿಲ್ಲ ಅಂತ ಅಂದ್ರೆ ನಾವಿಬ್ರು ಫ್ರೆಂಡ್ಶಿಪ್ ಮೇಲೆ ಆಣೆ.
ಅಯ್ಯಯ್ಯೋ ಬೇಡ, ಫ್ರೆಂಡ್ಶಿಪ್ ಮೇಲೆಲ್ಲ ಆಣೆ ಇಡೋದು ಬೇಡ. ಹ್ಞೂ ಆಯಿತು, ನಾನು ಅಳೋದಿಲ್ಲ.
ಇದು ಇದು ನನ್ನ ಲಕ್ಷ್ಮಿ ಅಂದ್ರೆ.
<laughs> ರಾಕೇಶ್ ಅವರೇ, ನೀವಂತೂ ಮೋಡಿ ಥರನೇ ಮಾತಾಡ್ತೀರಾ. ಎಲ್ಲಿಂದ ಕಲ್ತ್ರಿ ಇದೆಲ್ಲ? ಹೆಣ್ಮಕ್ಳನ್ನ ಬೇಗ ಸಮಾಧಾನ ಮಾಡ್ಬಿಡ್ತೀರಾ, ನಿಮ್ಮ ಮಾತೆಲ್ಲ ಶಕ್ತಿ ಇದೆ.
ಹೌದಾ? ಏನೋ ಅಪ್ಪ, ನೀನೇ ಹಾಗೆ ಹೇಳ್ತಿರೋದು. ಒಂದು ನಿಮಿಷ ಲಕ್ಷ್ಮಿ, ಫೋನ್ ಬರ್ತಾ ಇದೆ.
ಹಾ ಮಾತಾಡಿ ಮಾತಾಡಿ.
ಹಲೋ ಹಲೋ ಅಪ್ಪ, ಹೇಳಿ.
ಹಲೋ ರವಿ, ಆ, ಎಲ್ಲಿದ್ಯಪ್ಪ?
ಆ, ಅಪ್ಪ, ನಾನು ಕೆಲ್ಸದ ಮೇಲೆ ಯಾವುದೋ ಹಳ್ಳಿಗೆ ಬಂದಿದ್ದೆ.
ಓ ಹೌದಾ? ಆ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಿತ್ತಪ್ಪ.
ಹೇಳಿ ಅಪ್ಪ, ಏನು ವಿಷಯ?
ಆ, ಅದೇನಿಲ್ಲ ಕಣೋ, ಒಂದು ನನ್ನ ಡ್ರೀಮ್ ಪ್ರಾಜೆಕ್ಟ್ ಬಂದಿದೆ. ಅದನ್ನ ಒಬ್ಬನೇ ಹ್ಯಾಂಡಲ್ ಮಾಡಕ್ ಆಗ್ತಾ ಇಲ್ಲ. ಇಮಿಡಿಯೇಟ್ ಆಗಿ ನೀನ್ ನಾಳೆನೆ ಹೊರಟು ಬಂದ್ರೆ ಈ ವಾರದಲ್ಲಿ ಪ್ರಾಜೆಕ್ಟ್ನ ಮುಗಿಸ್ಬೋದು. ಇಲ್ಲ ಅನ್ಬೇಡ ಕಣೋ, ಅದು ಇದು ನೆಪಗಳು ಹೇಳಲೇ ಬೇಡ. ನಾಳೆನೆ ನಿಂಗೆ ಫ್ಲೈಟ್ ಬುಕ್ ಮಾಡ್ತೀನಿ. ಏನೇ ಕೆಲಸ ಇದ್ರೂ ಬಿಟ್ಬಿಟ್ಟು ಹೊರಟು ಬಾ. ನನ್ನ ಡ್ರೀಮ್ ಪ್ರಾಜೆಕ್ಟ್ ಇದು, ಮಿಸ್ ಮಾಡ್ಬೇಡ ಕಣೋ ರವಿ.
ಆ, ಅದು ಅಪ್ಪ, ಆ, ನಾಳೆನೇ ಬರಬೇಕಾ?
ಹೌದು ಕಣೋ, ನಾಳೆನೆ ಬರ್ಬೇಕು. ಇನ್ನೊಂದು ವಾರದಲ್ಲಿ ಪ್ರಾಜೆಕ್ಟ್ ಮುಗಿಸ್ಬೇಕು. ನಾನು ಇವತ್ತೇ ಫ್ಲೈಟ್ ಬುಕ್ ಮಾಡ್ತೀನಿ, ನೀನು ಏನು ವರಿ ಮಾಡ್ಕೋಬೇಡ. ಹೊರಟ್ಬಿಟ್ ಬಾ, ನಿಮ್ಮ ಅಮ್ಮನ ಹತ್ರ ನಾನು ಮಾತಾಡಿದ್ದೀನಿ.
ಹ್ಞೂ ಸರಿನಪ್ಪ, ಆಯಿತು, ನಾನು ನಾಳೆನೇ ಹೊರಡ್ತೀನಿ.
ಸರಿ ಕಣೋ, ಆಯ್ತು. ನಿನ್ ಫ್ರೆಂಡ್ ಕೂಡ ಕಾಯ್ತಾ ಇದ್ದಾಳೆ ನೀನು ನೋಡ್ಬೇಕು ಅಂತ. ಮಿಸ್ ಮಾಡ್ಬೇಡ.
ಹ್ಞೂ ಆಯ್ತಪ್ಪ, ಬರ್ತೀನಿ ಬಿಡು.
ರಾಕೇಶ್ ಅವರೇ, ಯಾರು ನಿಮ್ಮ ತಂದೆನಾ?
ಹಾಂ ಲಕ್ಷ್ಮಿ, ನಮ್ಮ ತಂದೆನೇ ಫೋನ್ ಮಾಡಿದ್ದು.
ಏನೋ ಬಾ ಅಂತ ಕರ್ದಂಗಿತ್ತು, ನಾಳೆನೇ ಹೋಗ್ತಿದ್ದೀರಾ?
ಆ, ಹಾಂ, ಅದು ನಮ್ಮಪ್ಪ ಬೇರೆ ಊರಲ್ಲಿ ಕೆಲಸ ಮಾಡ್ತಿರೋದು.
ಹಾ, ನಿಮ್ಮಪ್ಪನೂ ರೈತರೆ ಅಂತ ಹೇಳಿದ್ರಿ ಅಲ್ವಾ?
ಹಾ ಹಾ ನಮ್ಮಪ್ಪನ ರೈತನೇ. ಅವ್ರಿಗೆ ಅಲ್ಲಿ ಸ್ವಲ್ಪ ಕಷ್ಟ ಆಗ್ತಿದ್ಯಂತೆ, ಸ್ವಲ್ಪ ಕೆಲಸ ಇದೆ ಬಾರಪ್ಪ ಅಂತ ಹೇಳ್ತಿದ್ದಾರೆ. ನಾನು ನಾಳೆನೇ ಹೊರಡಬೇಕು.
ಹೌದಾ? ಹಾಗಿದ್ರೆ ಮತ್ತೆ ನೀವು ಈ ಕಡೆ ಬರೋದೇ ಇಲ್ಲ ಅನಿಸುತ್ತೆ.
ಕೆಲಸ ಅಂತೂ ಇಲ್ಲ ಲಕ್ಷ್ಮಿ ಈ ಕಡೆ, ಆದರೆ ಖಂಡಿತವಾಗ್ಲೂ ನೀನು ನೋಡಕ್ಕೆ ಬರ್ತೀನಿ.
ಹ್ಞೂ ಆಯಿತು.
ಏನಾದರೂ ಮಾತಾಡ್ಬೇಕಾದ್ರೆ ಫೋನ್ ಮಾಡು, ಫೋನ್ ನಂಬರ್ ಕೊಟ್ಟಿರ್ತೀನಿ.
ಹಾಂ ಆಯಿತು, ಸರಿ, ನಾನಿನ್ನು ಹೊರಡ್ತೀನಿ, ನೀವು ಮನೆಗೆ ಹುಷಾರಾಗಿ ಹೋಗಿ.
ಆಯ್ತು ಹೋಗ್ಬಾ. ಆ ಭದ್ರ ಇನ್ನೊಂದ್ಸತಿ ನಿನ್ನ ಸವಾಸಕ್ಕೆ ಬರಲ್ಲ ಬಿಡು. ಇವತ್ತೇ ಬೇಕಾ ನೀ ಮನೆಯಿಂದ ಖಾಲಿ ಮಾಡಿದ್ರು ಮಾಡ್ತಾನ ಅವನು.
ಸರಿ ರಾಕೇಶ್ ಅವರೇ, ಆಯಿತು, ನಾನಿನ್ನು ಹೊರಡ್ತೀನಿ.
ಸರಿ, ಹುಷಾರು.
ಹ್ಞೂ ಎಲ್ಲ ಹೋಗಿದ್ದೆ ನೀನು?
ಅಮ್ಮ ಮೊದಲು ನಡಿ, ಇಲ್ಲಿಂದ ಹೊರಟು ಬಿಡೋಣ.
ಹೊರಟ್ಬಿಡೋಣ? ಏನಾಯಿತು ನಿನಗೆ? ಹೇಳ್ತಿದ್ದೆ ನಿಮ್ಮ ಅಣ್ಣನ ಮಗಳನ್ನೇ ಮದುವೆ ಮಾಡ್ಕೊಳ್ಳೋದು ನಾನು ಅಂತ, ಈಗೆಲ್ಲೋಯ್ತು?
ಇಲ್ಲಮ್ಮ, ನನ್ಗೆ ಯಾರು ಬೇಡ, ಸವಾಸನೇ ಬೇಡ ನಿಮ್ಮ ಅಣ್ಣನ ಮಗಳದು. ಮೊದಲು ನಡಿ, ಇಲ್ಲಿಂದ ಜಾಗ ಖಾಲಿ ಮಾಡೋಣ.
ಏ ಮೂದೇವಿ, ನಿನಗೇನೋ ಬಂತು? ಎಲ್ಲೂ ಹೋಗ್ಬೇಡ, ಬಾಯಿ ಮುಚ್ಕೊಂಡು ಇಲ್ಲೇ ಇರು. ಲಕ್ಷ್ಮಿ ನಿನಗೆ ಕೊಟ್ಟು ಮದುವೆ ಮಾಡಿಸ್ತೀನಿ.
ಏ ಬೇಡಜಿ, ಹೇಳ್ತಿಲ್ವಾ, ಯಾವ ಲಕ್ಷ್ಮಿನೂ ಬೇಡ, ನನ್ಗೆ ಯಾರು ಬೇಡ, ನಾನಿರಲ್ಲಪ್ಪ ಇಲ್ಲಿ, ನಾನು ಹೋಗ್ಲೇಬೇಕು. ಅಮ್ಮ ನೀನು ಬದುಕೇ ಬರಲ್ವೋ, ನಾನು ಹೋಗ್ತೀನಿ ಈಗ.
ಏ ಅ- ಅಲ್ಲ ಕಣೋ, ಅಲ್ಲೋಡಮ್ಮ ಅವನನ್ನ, ಇಷ್ಟು ದಿನ ಅವಳೇ ಮದುವೆ ಆಗೋದು ಅಂತ ಕುಣಿತಿದ್ದ, ಈಗ ನೋಡ್ರೆ ಅವಳೇ ಬೇಡ ಅಂತಾನಲ್ಲ, ಏನಾಯ್ತು ಇವನಿಗೆ? ಅದೇನು ಬಂದೈತೆ ಇದಕ್ಕೆ, ಹಿಂಗೆ ತಿಂದು ಮಂಗನ್ ಥರ ಆಡ್ತೈತೆ. ಅಲ್ಲ, ನಾನು ಅಷ್ಟು ಕಷ್ಟಪಟ್ಟು ನನ್ನ ಮಗನ ಒಪ್ಸಿದ್ರೆ ಹಾಂ ಮದುವೆ ಮಾಡ್ಕೊಳ್ಳಲ್ಲ ಅಂತಾನಲ್ಲ ಇವನು. ಹಾಂ, ಈ ವಿಷಯ ಲಕ್ಷ್ಮಿಗೆ ಅವ್ರ ಅವಂಗೆ ಗೊತ್ತಾಗ್ಬಿಟ್ರೆ ಮುಗಿದು. ಹ್ಞೂ, ಒಂದು ಇಡೀ ಸಕ್ರನ್ ಬಾಯಿಗೆ ಹಾಕಬಿಡ್ತಾರೆ. ಏನಮ್ಮ ಮಾಡೋದು, ಹೋಗ್ತಾವನಲ್ಲ ಅವನು. ಅವ್ನು ಹೋಗ್ಲಿ, ನೀನು ಇಲ್ಲೇ ಇರು. ಏ, ಹೋಗಮ್ಮ, ಅವನ ಹೋದ್ಮೇಲೆ ನಾನು ಇಲ್ಲಿದ್ದೇನು ಮಾಡಲಿ? ಯೋ ಇರೇ, ಅವ್ನು ಬರ್ಲಿ, ನಿಮ್ಮ ಅಣ್ಣ ಏನು ಹೇಳ್ತಾನೆ ನೋಡೋಣ. ಇನ್ನು ಮನೆಯಿಂದ ಆಚ್ಕೋಗಿರೋಳು ಲಕ್ಷ್ಮಿನೇ ಬಂದಿಲ್ಲ ಮನೆಗೆ, ಏನಾಯ್ತು ನೋಡೋಣ ಇರು. ಹ್ಞೂ, ಏನೇನೋ ಹೇಳಿ ನಾನು ಇಲ್ಲೇ ಇರ್ಸ್ಕೊತಿಯಪ್ಪ ನೀನು. ನನ್ನ ಮಗನ ಇಲ್ದಿದ್ಮೇಲೆ ನಾನೇನು ಮಾಡಲಿ ಇಲ್ಲಿದ್ದು, ನಾನು ಹೋಗ್ತೀನಿ. ಶಕುಂತ್ಲಾ ಇರು ಅಂತ ಹೇಳ್ತಿಲ್ವಾ? ಇರೇ, ಅವ್ನು ಬರ್ಲಿ, ನಿಮ್ಮ ಅಣ್ಣ ಇರು, ನೋಡೋಣ ಏನು ಮಾಡ್ತಾನೆ ಅಂತ. ಹ್ಞೂ ಆಯ್ತು.
ನಮ್ಮ ಬಾಸ್ನಂತೂ ಹುಡುಕಿ ಹುಡುಕಿ ಸಾಕಾಯ್ತು. ಅದು ಎಲ್ಲಿ ಹೋಗಿದ್ದಾರೆ ಇವರಿಬ್ರು? ಅಯ್ಯೋ ಏನಾಯ್ತೋ ಏನೋ. ಬಾಸ್ ಬಂದ್ರಾ? ಎಲ್ಲಿ ಹೋಗಿದ್ರಿ ಬಾಸ್? ನಿಮ್ಗೆ ಹುಡುಕಿಲ್ದಿರೋ ಜಾಗನೇ ಇಲ್ಲ, ಎಲ್ಲಿ ಹೋಗಿದ್ರಿ? ಯಾಕೋ ಶಿವು, ಏನಾಯ್ತು, ಯಾಕೆ ಇಷ್ಟು ಗಾಬರಿ ಆಗಿದ್ಯಾ? ಇನ್ನೇನು ಬಾಸ್, ಅದೇ ಲಕ್ಷ್ಮಿ ಅವ್ರು ಇದ್ದಾರಲ್ಲ, ಅವ್ರ ಮನೇಲಿ ಯಾರೋ ಒಬ್ಬ ಇದಾನಲ್ಲ ಭದ್ರ ಭದ್ರ ಅಂತ, ಅವನು ಹಿಂಗೆ ಟೀ ಅಂಗಡಿ ತಗ ಬಂದಿದ್ದ. ಅವ್ನು ಬಂದ್ಬಿಟ್ಟು ಲಕ್ಷ್ಮಿನ ಯಾವುದೋ ಹುಡುಗ ಇಷ್ಟಪಡ್ತಾವನೆ, ಅವನ ಹೆಸರು ರಾಕೇಶ್ ಅಂತ, ಅವ್ನು ಸುಮ್ಮನೆ ಬಿಡೋದಿಲ್ಲ, ಕೊಂದೇ ಬಿಡ್ತೀನಿ ಇವತ್ತು ಅಂತ ಹಂಗೆ ಹಂಗೆ ಎಗರಾಡ್ತಿದ್ದ. ನನಗೆ ಎಷ್ಟು ಗಾಬರಿ ಆಗಿತ್ತು ಗೊತ್ತಾ? ಹುಡುಕಿ ಹುಡುಕಿ ಸಾಕಾಯ್ತು, ನೀವೆಲ್ಲೂ ಕಾಣಿಸ್ಲಿಲ್ಲ ನನಗೆ. ಅದಕ್ಕೆ ಸೀದಾ ಮನೆಗೆ ಬಂದೆ. ನಿಮ್ಗೇನು ಹೆಚ್ಚು ಕಮ್ಮಿ ಆಗಲಿಲ್ಲ ತಾನೆ? ಲಕ್ಷ್ಮಿ ಅವ್ರಿಗೇನಾಗಲಿಲ್ಲ ತಾನೆ? ಬಂದಿದ್ದು ನಾನು ಬಂದಿದ್ದ, ನನ್ನ ಕೈಲಿ ಒಂದೆರಡು ಏಟ್ ತಿಂದ, ನೆಟ್ಟಿಗೆ ಮನೆಗೆ ಹೋದ. ಓಹ್ ಹೌದಾ, ನಾನು ಅನ್ಕಂಡೆ ನಿಮ್ಮ ಕೆಲವು ಅದೇ ತಿಂತೆ ತಿಂತಾನೆ ಇವತ್ತು ಫಿಕ್ಸು ಅಂತ. ಅದಿರ್ಲಿ ಶಿವು, ನಾನು ನಾಳೆನೇ ಹೊರಡ್ಬೇಕು ಇಲ್ಲಿಂದ. ನಾಳೆನಾ? ಎಲ್ಲಿಗೆ ಬಾಸ್? ಇನ್ನು ಎರಡು ದಿನ ಇದೆಯಲ್ಲ ನನ್ನ ಪ್ರಾಜೆಕ್ಟು. ಇಲ್ಲಿ ಕಣೋ, ಅಪ್ಪ ಫೋನ್ ಮಾಡಿದ್ರು ನ್ಯೂಯಾರ್ಕಿಂದ, ಒಂದು ಹೊಸ ಪ್ರಾಜೆಕ್ಟ್ ಬಂದಿದೆಯಂತೆ, ನಾಳೆನೇ ಹೊರಡ್ಬೇಕಂತೆ, ರೆಡಿ ಆಗ್ಬಿಟ್ಟು ಹೊರಟ್ಬಿಡೋಣ. ಸರಿ ಬಾಸ್, ನಾನು ರೆಡಿ, ಇವತ್ತೆಲ್ಲ ಪ್ಯಾಕ್ ಮಾಡ್ಕೋತೀನಿ.
ಆ ನನ್ನ ಲಕ್ಷ್ಮಿ ಅಲ್ವಾ ಅಲ್ಲಿ ಬರ್ತಾ ಇರೋದು? ಹಾ, ನಮ್ಮ ಲಕ್ಷ್ಮಿನೇ. ಲಕ್ಷ್ಮಿ ಹುಷಾರಾಗಿದ್ಯಾ ಅಲ್ವೇನಮ್ಮ? ಏನಾಗಿಲ್ಲ ತಾನೇ ನಿನಗೆ? ಇಲ್ಲಮ್ಮ, ಯಾಕೆ ಇಷ್ಟು ಗಾಬರಿ ಆಗಿದ್ಯಾ? ಅಯ್ಯೋ, ಅದೊಂದು ದೊಡ್ಡ ಕತೆನಮ್ಮ. ಆ ಭದ್ರ ಹುಡ್ಕೊಂಡ್ ಬಂದಿದ್ನಂತೆ, ಸಿಕ್ಕದ್ನಾ? ಹೂನಮ್ಮ, ರಾಕೇಶ್ ಅವರು ಅವನಿಗೆ ಸರಿಯಾಗಿ ಪಾಠ ಕಲಿಸಿದ್ದಾರೆ. ರಾಕೇಶ್ ಅವ್ರನ್ನೇ ಕೊಲೆ ಮಾಡಕ್ ಬಂದಿದ್ದ ಅವನು.
ಹಾ ಮಗಳೇ, ಗೊತ್ತಾಯ್ತು ನಂಗೆ ವಿಷಯ. ಶಿವು ಬಂದು ಪಾಪ ಎಲ್ಲ ಹೇಳ್ದ ಹುಡುಗ. ಅವಾಗ್ಲಿಂದ ನನಗಂತೂ ಕೈ ಕಾಲೇ ಆಡ್ತಿಲ್ಲ, ಏನಾಯ್ತೋ ಏನೋ ಪಾಪ ಅಂತ. ಈಗ ಹುಷಾರಾಗಿ ಬಂದೆ ತಾನೆ? ಹುಡ್ಗಂಗೇನು ಹೆಚ್ಚು ಕಮ್ಮಿ ಆಗಿಲ್ವಾ? ಇಲ್ಲಮ್ಮ, ಅವ್ರಿಗೇನೂ ಆಗಿಲ್ಲ, ಹುಷಾರಾಗಿದ್ದಾರೆ. ಸದ್ಯ ಏನಾಗ್ಲಿಲ್ವಲ್ಲ. ಬಾ ಒಳಗೆ. ನಿಮ್ಮಪ್ಪ ಬೇರೆ ಎಗ್ರಾಡ್ತಿದ್ರು ನನ್ನ ಮೇಲೆ, ಹೆಂಗೆ ಕಳಿಸ್ತೆ ಹುಡುಗನ ಜೊತೆ ಅಂತ. ಆಮೇಲೆ ನಿಮ್ಮಪ್ಪ ಡೈಲಾಗ್ ಕೇಳಬೇಕಿತ್ತು, ಭದ್ರಂಗೆ ನಿನ್ನನ್ನು ಕೊಟ್ಟು ಮದುವೆ ಮಾಡೋದು ಅಂತ. ಅಮ್ಮ, ವಿಷಯ ಗೊತ್ತಾ? ಅಪ್ಪನೇ ಭದ್ರಂಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂದ್ರೂ ಆ ಭದ್ರ ಆಗಲ್ಲ ಅಂತಾನೆ. ಹೌದಾ? ಹೂನಮ್ಮ, ರಾಕೇಶ್ ಅವರು ಹಂಗೂಸ ಕೊಟ್ಟು ಕಳಿಸಿದ್ದಾರೆ. ಇನ್ನೂ ಅವನು ಮನೆಯಿಂದ ಹೊರಟಿಲ್ವಾ? ಹೊರಡ್ಬೇಕಿತ್ತಲ್ಲ ಇಷ್ಟೊತ್ತಿಗೆ. ಏನೋ ಮಗಳೇ, ನಾನು ಒಳಗಡೆನೆ ಹೋಗಿಲ್ಲ, ಏನಾಯ್ತೋ ಏನೋ ಅಂದ್ಬಿಟ್ಟು ಇಲ್ಲೇ ನೀನು ಬರೋ ದಾರಿನೇ ಕಾಯ್ತಾ ಇದ್ದೆ. ನೋಡೋಣ ಬಾ, ಹಾಗೇನಾದ್ರು ಆದರೆ ಇನ್ನೂ ಒಳ್ಳೇದಲ್ವಾ? ಹ್ಞೂ ಅಮ್ಮ, ಹಾಗೆ ಆಗುತ್ತೆ, ಯೋಚನೆ ಮಾಡಬೇಡ, ನಡಿ ಹೋಗೋಣ.
ಅಲ್ಲ ಮೇಸ್ತ್ರಿಗಳೇ, ಇನ್ನು ಎಷ್ಟು ದಿನ ಬೇಕು ಕೆಲಸ ನಡೆಸೋದಕ್ಕೆ? ಇಷ್ಟೊತ್ತಿಗೆ ಅರ್ಧ ಕೆಲಸ ಮುಗಿಬೇಕಿತ್ತು, ಇನ್ನು ಸೊಂಪು ಕೊರಿಯೋದ್ರಲ್ಲೇ ಇದ್ದೀರಲ್ಲ. ತಡೀರಿ ಅಣ್ಣ, ನನಗೆ ಕೆಲಸದವ್ರು ಸಿಗೋದು ಸ್ವಲ್ಪ ತಡ ಆಯಿತು. ಮುಗ್ಸನ್ ಮುಗ್ಸೋಣ, ಇನ್ನೊಂದು ಆರು ತಿಂಗಳಲ್ಲಿ ಮುಗಿಸ್ಬಿಡ್ತೀವಿ. ಏ, ಬಿಡಿ ಬಿಡಿ, ಆರು ತಿಂಗಳಂತಂದ್ರೆ ಕಷ್ಟ. ಬಾಡಿಗೆ ಕಟ್ಕೊಂಡು ಬಾಡಿಗೆ ಮನೇಲಿ ಇದ್ದೀವಿ ನಾವು. ಮೂರು ತಿಂಗಳಲ್ಲಿ ಕೆಲಸ ಮುಗಿಸ್ತೀನಿ ಅಂತ ನಾನು ನನ್ನ ಹೆಂಡತಿ ಹತ್ರ ಹೇಳಿದ್ದೀನಿ. ದುಡ್ಡು ಬೇರೆ ಅವಳ ಹತ್ರನೂ ಇಸ್ಕೊಂಡಿದ್ದೀನಿ, ನಮ್ಮ ಅಮ್ಮನ ಹತ್ರನೂ ಇಸ್ಕೊಂಡಿದ್ದೀನಿ. ಇರ್ಲಿ ಇರ್ಲಿ, ತಡೀರಿ, ಆಗುತ್ತೆ ಕೆಲಸ, ತಡಿಬೇಕು. ಅರ್ಜೆಂಟ್ ಮಾಡಕ್ ಹೋಗ್ಬಾರ್ದು. ಮನೆ ಕಟ್ಟೋದಂದ್ರೆ ಏನು ಸುಲಭದ ಮಾತಾ? ಋಣ ಋಣ ಕೇಳ್ಕೊಂಬಂದಿರ್ಬೇಕು, ಋಣ ಕೇಳ್ಕೊಂಬಂದಿದ್ದೀರಾ ನೀವು, ಅದಕ್ಕೆ ಹೊಸ ಮನೆ ಕಟ್ಟಿಸ್ತಾ ಇದ್ದೀರಾ, ಎಲ್ಲ ಆಗುತ್ತೆ. ಹಾಗಲ್ಲ ಮೇಸ್ತ್ರಿಗಳೇ, ಈ ಮನೆ ಕಟ್ಟಿದ ತಕ್ಷಣ ನನ್ನ ಮಗಳು ಮದುವೆ ಮಾಡ್ಬಿಡೋಣ ಅಂತ, ಇಲ್ಲೇ ಮನೇಲೇ ಮಾಡೋಣ ಅಂತ, ಅದಕ್ಕೆ ಇಷ್ಟು ಅರ್ಜೆಂಟ್ ಅಷ್ಟೇ. ಓ ಹಂಗ? ಹುಡುಗ ಯಾರು? ಹುಡುಗ ನನ್ನ ತಂಗಿ ಮಗ ಭದ್ರ.